ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತೊಂದು ದಿನ ನಾವು ತಿಳ್ಕೊಳ್ಳೋಣ thirty by forty west facing plot two B H K house plan. ಅಂದರೆ ಇದು ಪಶ್ಚಿಮ ಮುಖ ಮಾಡಿರುವಂಥ ಪ್ಲಾಟ್ ಸ್ನೇಹಿತರೆ. ಇದು ನಿಮಗೆ ಮೂವತ್ತು ಫೀಟ್ ಅಗಲಕ್ಕೆ ಸಿಗುತ್ತೆ, ಉದ್ದಕ್ಕೆ ಕೂಡ ನಲವತ್ತು ಫೀಟ್ ಸಿಗುತ್ತೆ. ಇದರಲ್ಲಿ ನಿಮಗೆ ಟೂ ಬಿ ಎಚ್ ಕೆ ಮನೆ ಸಿಗುತ್ತೆ, ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್, ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್, ಹಾಗೆ ಸಫಿಸೆಂಟ್ ಆದ ಲಿವಿಂಗ್ ರೂಮ್ ಸಿಗುತ್ತೆ. ಹಾಗೆ ಕಾರ್ ಪಾರ್ಕಿಂಗ್ ಕೂಡ ಈ ಪ್ಲ್ಯಾನಲ್ಲಿ ನಿಮಗೆ ಸಿಗುತ್ತೆ, ಟೋಟಲ್ ಆಗಿ ವಾಸ್ತು ಪ್ರಕಾರ. ನೋಡಿ ಸ್ನೇಹಿತರೆ, ಇದು ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಇನ್ನೂ ನಮ್ಮ ಚಾನೆಲ್ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾ ಪ್ಲ್ಯಾನ್ಗಳನ್ನ ತರ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ, ನಾನು ನಿಮಗೆ ಟೋಟಲಾಗಿ ಆಟೋ ಕ್ಯಾಡಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಪ್ರತಿಯೊಂದು ವಿಡಿಯೋ ನಿಮಗಾಗಿ ನಾನು ಮಾಡ್ತಾ ಇದ್ದೀನಿ, ಅದು ಟೋಟಲಾಗಿ ಆಟೋ ಕ್ಯಾಡಲ್ಲಿ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇದು ವಿಡಿಯೋ ಮುಗಿದ ನಿಮಗೆ ಫೈನಲಲ್ಲಿ ನಾನು ಇದು ಹೇಳ್ತೀನಿ, ನೀವು ಯಾವ ಬಜೆಟಲ್ಲಿ ಎಷ್ಟು ಬಜೆಟಲ್ಲಿ ಇದು ಮನೆಗಳನ್ನು ನೀವು ಮಾಡ್ಬೋದು ಅಂತ, ಹಾಗೆ ಯಾವ ಮಟೀರಿಯಲ್ ನೀವು ಯೂಸ್ ಹಾಕಿದರೆ ನಿಮಗೆ ಫ್ಯೂಚರಲ್ಲಿ ಯೂಸ್ಫುಲ್ ಆಗುತ್ತೆ ಅಂತ ನಾನು ನಿಮ್ಗೆ ಅದು ಕೂಡ ಹೇಳ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಇನ್ನೂ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಮನೆಯ ಗೇಟ್. ನೀವು ಮನೆಯ ಗೇಟ್ ಎಂಟ್ರಿ ಮಾಡಿ ಬಂದ ಕೂಡಲೇ ಒಂದು ಒಳ್ಳೆಯದಂಥ ಕಾರ್ ಪಾರ್ಕಿಂಗಲ್ಲಿ ಬಂದು ನಿಂತ್ಕೊತೀರಾ. ಹಾಗೆ ಕಾರ್ ಪಾರ್ಕಿಂಗ್ ಎಡಗಡೆನೇ ನಿಮಗೆ ಏನು ಸಿಗುತ್ತೆ ಅಂದರೆ ಬಲಗಡೆ ಸಾರಿ ಬಲಗಡೆನೇ ಸಿಗುತ್ತೆ ಒಂದು ಟೆರೆಸ್ ಕೂಡ ಇದರಲ್ಲಿ ಸಿಗುತ್ತೆ. ಆರು ಫೀಟ್ ಟೆರೆಸ್ಗೆ ಅಗಲಾಗಿ ಬಿಟ್ಟಿದ್ದೀವಿ. ಯಾಕಂದರೆ ಫ್ಯೂಚರಲ್ಲಿ ನಿಮಗೆ ಮ್ಯಾಗಡೆ ರೆಂಟ್ಗೆ ಮನೆ ಕಟ್ಟಿದ್ರು ಓಡಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ ಸ್ನೇಹಿತರೆ. ಮಿನಿಮಮ್ ನೀವು ಆರು ಫೀಟ್ ಆದರೂ ಬಿಡಬೇಕು ಸ್ಟೇರ್ಕೇಸಿಗೆ ಸಲುವಾಗಿ. ನೋಡಿ ಸ್ನೇಹಿತರೆ, ಇದು ಕಾರ್ ಪಾರ್ಕಿಂಗ್ ಇದೆ. ಕಾರ್ ಪಾರ್ಕಿಂಗ್ ಹದಿನಾಲ್ಕು ಫೀಟ್ ಆರು ಇಂಚ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ ನಿಮ್ಗೆ ಹನ್ನೆರಡು ಫೀಟ್ ಸಿಗ್ತಾ ಇದೆ. ನೋಡಿ ಎಂಥ ಒಳ್ಳೆಯದಂಥ ಈ ಪ್ಲ್ಯಾನಲ್ಲಿ ನಿಮಗೆ ಕಾರ್ ಪಾರ್ಕಿಂಗ್ ಕೂಡ ಸಿಗುತ್ತೆ. ಇದರಲ್ಲಿ ಆರಾಮಾಗಿ ನೀವು ಒಂದಿಲ್ಲ ಎರಡು ಕಾರು ಪಾರ್ಕ್ ಮಾಡ್ಕೋಬೋದು ಸ್ನೇಹಿತರೆ. ಅದಕ್ಕೆ ಹದಿನಾಲ್ಕೂವರೆ ಫೀಟ್ ಅಗಲ ಸಿಗ್ತಾ ಇದೆ. ಅದಕ್ಕಾಗಿ ನೀವು ಒಂದಿಲ್ಲ ಎರಡು ಕಾರ್ ಪಾರ್ಕ್ ಆರಾಮಾಗಿ ಮಾಡ್ಬೋದು. ಟೂ ವೀಲರ್ನು ಆರಾಮಾಗಿ ನೀವು ಪಾರ್ಕ್ ಮಾಡ್ಕೋಬೋದು, ಒಂದಿಲ್ಲ ಎರಡು. ನೋಡಿ ಸ್ನೇಹಿತರೆ, ಕಾರ್ ಪಾರ್ಕಿಂದ ಒಳಗಡೆ ಹೋಗೋಣ. ನಾವು ಬಂದು ಒಳಗಡೆ ನಿಂತ್ಕೊತೀವಿ. ಅದು ರೂಮು ಬಂದು ಲಿವಿಂಗ್ ರೂಮಲ್ಲಿ, ಅಂದರೆ ಮನೆಯ ಹಾಲು. ನೋಡಿ ಸ್ನೇಹಿತರೆ, ಮನೆಯ ಹಾಲು ಚಿಕ್ಕಿದ್ದದು ಎಷ್ಟು ಚೊಕ್ಕಾಗಿದೆ ಅಂದರೆ ಹನ್ನೊಂದು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ ನಿಮ್ಗೆ ಹದಿಮೂರು ಫುಟ್ ಆರು ಇಂಚ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಎಂಥ ಒಳ್ಳೆಯಂಥ ನಿಮಗೊಂದು ಹಾಲ್ ಸಿಗ್ತಾ ಇದೆ. ಲಿವಿಂಗ್ ರೂಮ್ ಇದು ನಿಮಗೆ ಹದಿಮೂರು ಫುಟ್ ಆರು ಇಂಚ್ ಉದ್ದಕ್ಕೆ ಸಿಗ್ತಾ ಇದೆ. ಹಾಗೆ ನಿಮಗೆ ಆರಾಮಾಗಿ ನೀವು ಫರ್ನಿಚರ್ಸ್ ಮಾಡಿಸ್ಬೋದು, T V T V unit ಮಾಡಿಸ್ಬೋದು. ಏನೋ ನಿಮ್ಮ ಫರ್ನಿಚರ್ ರಿಕ್ವೈರ್ಮೆಂಟ್ ಇದ್ದರೂ ನೀವು ಈ ಲಿವಿಂಗ್ ರೂಮಲ್ಲಿ ಫುಲ್ಫಿಲ್ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದರಲ್ಲಿ ನಾನು ನಿಮಗೆ ಒಂದು ಎರಡು ವಿಂಡೋ ಕೊಟ್ಟಿದ್ದೀವಿ, ಒಂದು ಸ್ಮಾಲ್ ವಿಂಡೋ, ಒಂದು ಬಿಗ್ ವಿಂಡೋ. ಎರಡು ವೆಂಟಿಲೇಷನ್ ಇದ್ದರೆ ನಿಮಗೆ ಫ್ಯೂಚರಲ್ಲಿ ವಿಂಟರ್ ಸೀಸನಲ್ಲಿ ನಿಮಗೆ ತುಂಬಾ ಈಸಿ ಆಗುತ್ತೆ. ಹಾಗೆ ಒಂದು ಯಾಕಂದರೆ ಒಂದು ಏರ್ ಬರುತ್ತೆ, ಒಂದು ಏರ್ ಹೋಗ್ತಾ ಇರುತ್ತೆ, ಹಾಗಾಗಿ ನಿಮಗೆ ಹೀಟ್ ತುಂಬಾ ಕಡಿಮೆ ಆಗುತ್ತೆ. ನೋಡಿ ಸ್ನೇಹಿತರೆ, ಲಿವಿಂಗ್ ಮುಂದ್ಗಡೆನೇ ಒಂದು ಡೋರ್ ಕಾಣುತ್ತೆ. ಅದು ಎಂಟ್ರಿ ಮಾಡೋಕ್ಕೆ ಬಂದು ನೀವು ಕಾಮನ್ ಬೆಡ್ರೂಮ್ ಕೂಡ ನಿಮ್ಗೆ ಇಲ್ಲೇ ಮುಂದ್ಗಡೆನೇ ಸಿಗುತ್ತೆ. ಕಾಮನ್ ಬೆಡ್ರೂಮ್ ಸೈಜ್ ಬಂದುಬಿಟ್ಟು ನೋಡಿ ಸ್ನೇಹಿತರೆ, ಹನ್ನೊಂದು ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ ಹತ್ತುವರೆ ಫೀಟ್ ಸಿಗ್ತಾ ಇದೆ. ಇದರಲ್ಲಿ ನಿಮಗೆ ಒಂದೇ ವಿಂಡೋ ಕೊಡ್ತಾ ಇದ್ದೀವಿ, ಅದಕ್ಕಂದರೆ ನಿಮಗೆ ಒಂದೇ ವಿಂಡೋ ಸಾಕಾಗತ್ತೆ ಈ ರೂಮಲ್ಲಿ.
ಹಾಗೆ ನೀವು ಕಿಂಗ್ ಸೈಜ್ ಬೆಡ್ಡು ಮಾಡ್ಕೋಬೋದು, ವಾರ್ಡ್ರೂಬ್ಸ್ ಮಾಡ್ಕೋಬೋದು, ಪ್ರತಿಯೊಂದು ನಿಮ್ದು ಏನು ಫರ್ನಿಚರ್ಸ್ ಏನು ರಿಕ್ವೈರ್ಮೆಂಟ್ ಇದೆ ಸ್ನೇಹಿತರೆ ಅದನ್ನು ಇಲ್ಲಿ ಫುಲ್ಫಿಲ್ ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ಕಾಮನ್ ಬೆಡ್ರೂಮಿಂದ ಹೊರಗೆ ಬಂದರೆ ಲಿವಿಂಗ್ ಬರ್ತೀರಾ, ಲಿವಿಂದ ಇನ್ನೊಂದು ಪ್ಯಾಸೇಜ್ ಕಾಣುತ್ತೆ, ಅದು ಎಂಟ್ರಿ ಮಾಡಿಕೊಳ್ಳಿ. ಬಂದು ಒಂದು ಒಳ್ಳೆಯದ ಪ್ಯಾಸೇಜ್ ಕಡೆ ಬಂದು ನಿಂತ್ಕೊಂತೀರ. ಪ್ಯಾಸೇಜ್ ಮುಂದ್ಗಡೆನೇ ನೀವು ಬಂದ್ಕೊಳ್ಳಿ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಡೋರ್ ಕೂಡ ಇಲ್ಲೇ ನಿಮಗೆ ಕಾಣುತ್ತೆ. ನೋಡಿ ಸ್ನೇಹಿತರೆ, ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಇದೆ. ಇದು ಏಳು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ಕೂಡ ನಿಮಗೆ ನಾಲ್ಕು ಫೀಟ್ ಸಿಗ್ತಾ ಇದೆ. ನೋಡಿ, ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಎಂಥ ಒಳ್ಳೇದಂತ ನಿಮಗೆ ಸಿಗ್ತಾ ಇದೆ ಅಂದರೆ ನಾಲ್ಕು ಫೀಟ್ ಅಗಲಕ್ಕೆ ಸಿಗ್ತಾ ಇದೆ, ಉದ್ದಕ್ಕೆ ಕೂಡ ನಿಮ್ಗೆ ಏಳು ಫೀಟ್ ಸಿಗ್ತಾ ಇದೆ. ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಹೊರಗಡೆ ಬಂದರೆ ಮತ್ತೆ ಪ್ಯಾಸೇಜ್ ಬರ್ತೀರಾ ಸ್ನೇಹಿತರೆ, ಲೆಫ್ಟ್ ತೊಗೊಂಡ್ರೆ ನೀವು ಮಾಸ್ಟರ್ ಬೆಡ್ರೂಮ್ ಹೋಗ್ತೀರಾ, ರೈಟ್ ತೊಗೊಂಡ್ರೆ ನೀವು ಕಿಚನ್ ಹೋಗ್ತೀರಾ. ನಾವು ಒಂದು ಕೆಲಸ ಮಾಡೋ ಸ್ನೇಹಿತರೆ, ಒಂದು ಮೊದಲು ಮಾಸ್ಟರ್ ಬೆಡ್ರೂಮ್ ನೋಡ್ಕೊಂಬರೋಣ. ನಾವು ಲೆಫ್ಟಿಗೆ ಮಾಸ್ಟರ್ ಬೆಡ್ರೂಮ್ ನೋಡ್ತಾ ಇದ್ದೀವಿ ಸ್ನೇಹಿತರಿಗೆ. ಬಂದು ನೀವು ನಿಂತ್ಕೊಂತೀರಾ ಮಾಸ್ಟರ್ ಬೆಡ್ರೂಮಲ್ಲಿ ಹನ್ನೊಂದು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ಕೂಡ ನಿಮಗೆ ಹನ್ನೊಂದು ಫೀಟೇ ಸಿಗ್ತಾ ಇದೆ. ನಿಮಗೆ ಇದು ಟೋಟಲ್ ಹಮ್ ಚೌಕಲ್ಲಿ ಇದು ಮಾಸ್ಟರ್ ಬೆಡ್ರೂಮ್ ಸಿಗುತ್ತೆ ನಿಮಗೆ. ಇಲ್ಲೇ ನೀವು ಆರಾಮಾಗಿ ಕಿಂಗ್ ಸೈಜ್ ಬೆಡ್ಡು ಮಾಡ್ಕೋಬೋದು, ಹಾಗೆ ನಿಮ್ಮ ವಾರ್ಡ್ರೂಬ್ಸ್ ಮಾಡ್ಕೋಬೋದು. ಪ್ರತಿಯೊಂದು ಏನಿದೆ ಫರ್ನಿಚರ್ದು ಇಲ್ಲಿ ಈ ರೂಮ್ ಕೂಡ ಫುಲ್ಫಿಲ್ ಮಾಡ್ಕೋಬೋದು ಸ್ನೇಹಿತರೆ. ಹಾಗೆ ನೋಡಿ, ಮಾಸ್ಟರ್ ಬೆಡ್ರೂಮಿಂದ ಡೋರ್ ಕಾಣುತ್ತೆ, ಅದೇ ಎಂಟ್ರಿ ಮಾಡಿಕೊಳ್ಳಿ. ನೀವು ಬಂದು ನಿಂತ್ಕೊಂತೀರಾ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮಲ್ಲಿ. ನೋಡಿ, ಇದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಇದೆ. ಏಳು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ಕೂಡ ನಿಮಗೆ ಮೂರುವರೆ ಫೀಟ್ ಸಿಗ್ತಾ ಇದೆ. ಒಂದು ಸಫಿಸಿಯೆಂಟ್ ಅಂತ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಈ ಪ್ಲ್ಯಾನಲ್ಲಿ ನಿಮಗೆ ಸಿಗುತ್ತೆ ಮಾಸ್ಟರ್ ಬೆಡ್ರೂಮ್ ಜೊತೆಗೆ. ಹಾಗೆ ಮಾಸ್ಟರ್ ಬೆಡ್ ಅಟ್ಯಾಚ್ ಒಂದು ಹೊರಗೆ ಬಂದರೆ ಮಾಸ್ಟರ್ ಬೆಡ್ರೂಮ್ ಬರ್ತೀರಾ, ಮಾಸ್ಟರ್ ಬಂದು ಹೊರಗೆ ಬಂದರೆ ಪ್ಯಾಸೇಜ್ ಬರ್ತೀರಾ. ಪ್ಯಾಸೇಜಲ್ಲಿ ಇನ್ನೊಂದು ಮುಂದ್ಗಡೆನೇ ಒಂದು ಡೋರ್ ಕಾಣುತ್ತೆ, ಅದು ಎಂಟ್ರಿ ಮಾಡಿಬಿಟ್ರೆ ನೀವು ಬಂದು ನಿಂದಿರೋದು ಸ್ವರ್ಗದಲ್ಲಿ, ಅಂದರೆ ಕಿಚನಲ್ಲಿ. ಮನೆಯ ಕಿಚನ್ ಅಂದರೆ ಸ್ವರ್ಗ ಇದ್ದಂಗೆ, ಅದಕ್ಕಾಗಿ ಸ್ವರ್ಗದಲ್ಲಿ ಬಂದು ನಿಂತ್ಕೊತೀವಿ. ನೀವು ಬಂದುಬಿಟ್ಟು ಒಂದು ಒಳ್ಳೆ ಕಿಚನಲ್ಲಿ ಬಂದು ನಿಂತ್ಕೊಂತೀರಾ ಸ್ನೇಹಿತರೆ. ಇದ್ರ ನೋಡಿ ಹನ್ನೊಂದು ಫೀಟ್ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ಕೂಡ ನಿಮಗೆ ಹತ್ತುವರೆ ಫೀಟ್ ಸಿಗ್ತಾ ಇದೆ. ಒಂದು ಒಳ್ಳೆಯದಂಥ ಚಿಕ್ಕದಿದ್ದು ಚೊಕ್ಕಾದಂಥ ಒಂದು ಸಫಿಸಿಯೆಂಟ್ ಅಂತ ನಿಮಗೊಂದು ಈ ಪ್ಲ್ಯಾನಲ್ಲಿ ಕಿಚನ್ ಕೂಡ ಸಿಗುತ್ತೆ. ಅದು ಟೋಟಲ್ ಆಗಿ ವಾಸ್ತು ಪ್ರಕಾರ ಸ್ನೇಹಿತರೆ. ನೋಡಿ, ಕಿಚನಲ್ಲಿ ನಿಮ್ಗೊಂದು ಸ್ಮಾಲ್ ಆಗಿ ಪೂಜಾ ರೂಮ್ ಕೂಡ ನಾವಿಲ್ಲಿ ಕೊಟ್ಟಿದ್ದೀವಿ ಸ್ನೇಹಿತರೆ. ಪೂಜಾ ರೂಮಲ್ಲಿ ಯಾಕಂದರೆ ಕಿಚನ್ ಕಟ್ಟಾದಲ್ಲೇ ಒಂದು ಸ್ಮಾಲ್ ಆಗಿ ಪೂಜಾ ರೂಮ್ ಕೊಟ್ಟಿದ್ದೀವಿ. ನೀವು ಬೇಕಾದರೆ ತುಂಬ ಒಂದು ಕಾಮನ್ ಆಗಿ ಕಿಚನ್ ಪೂಜಾ ರೂಮ್ ಕೂಡ ಇದರಲ್ಲಿ ಮಾಡ್ಕೋಬೋದು ಸ್ನೇಹಿತರೆ. ಆದರೆ ಕಿಚನ್ ಕಟ್ಟ ಇದ್ದಿದ್ರೆ ನೀವು ಸಫಿಸಿಯೆಂಟಾಗಿ ಕಿಚನ್ ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ಹಾಗಾಗಿ ನಾವು ಒಂದು ಸ್ಮಾಲ್ ಆಗಿ ಎರಡೂವರೆ ಫೀಟಿನ ಒಂದು ಕಿಚನ್ ಇದು ಪೂಜಾ ರೂಮ್ ಕೂಡ ಇಲ್ಲೇ ಸೈಡಾಗಿ ಕೊಟ್ಟಿದ್ದೀವಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕಿಚನಲ್ಲಿ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಹೊರಗೆ ಬಂದುಬಿಟ್ರೆ ನೀವು ಬಂದು ನಿಂತ್ಕೊಳ್ಳೋದು ಒಂದು ಯುಟಿಲಿಟಿಯಲ್ಲಿ. ಕಿಚನ್ ಇದ್ದರೆ ನಿಮಗೆ ಸೈಡ್ ಒಂದು ಯುಟಿಲಿಟಿ ಬೇಕೇ ಬೇಕಲ್ಲ ಸ್ನೇಹಿತರೆ. ಹಾಗಾಗಿ ಕಿಚನ್ ಬಾಜುನೇ ನಿಮಗೊಂದು ಯುಟಿಲಿಟಿ ಸಿಗುತ್ತೆ. ಇಲ್ಲಿ ನಾವೆಲ್ಲಿ ಸೆಟಪ್ ಬ್ಯಾಕ್ ಬಿಟ್ಟಿದ್ದೀವಿ, ಅದರಲ್ಲೇ ನಿಮಗೆ ಒಂದು ಯುಟಿಲಿಟಿ ಕೂಡ ಇಲ್ಲಿ ಪ್ರೊವೈಡ್ ಮಾಡಿದ್ದೀವಿ ಸ್ನೇಹಿತರೆ. ಇದು ಸೈಜ್ ಬಂದುಬಿಟ್ಟು ಮೂರು ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ಕೂಡ ನಿಮ್ಗೆ ಹದಿಮೂರು ಫುಟ್ ಮೂರು ಇಂಚ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಎಂಥ ಒಳ್ಳೆಯದೊಂದು ನಿಮಗೊಂದು ಯುಟಿಲಿಟಿ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಹಾಗೆ ನೋಡಿ ಸ್ನೇಹಿತರೆ, ಇದು ನಮ್ಮ ಟೋಟಲ್ ಆಗಿ ತರ್ಟಿ ಫೋರ್ಟಿ ಸೈಟ್ ವೆಸ್ಟ್ ಫೇಸಿನ ಪ್ಲಾಟಿನ ಟೋಟಲ್ ಇರುವಂಥ ಪ್ಲ್ಯಾನ್ ಸ್ನೇಹಿತರೆ. ಹಾಗೆ ನಿಮಗೆ ಸೆಟಪ್ ಬ್ಯಾಕ್ ಕೂಡ ನಾನು ಹೇಳ್ತೀನಿ. ನೋಡಿ ಸ್ನೇಹಿತರೆ, ಮನೆ ಹಿಂದ್ಗಡೆ ನಾವು ಎರಡು ಫೀಟ್ ಬಿಟ್ಟ ಬಿಟ್ಟಿದ್ದೀವಿ ಸ್ನೇಹಿತರೆ. ಹಾಗೆ ಲೆಫ್ಟ್ ಅದು ರೈಟಿಗೆ ನಾವು ಮೂರು ಮೂರು ಫುಟ್ ಬಿಟ್ಟಿದ್ದೀವಿ. ಯಾಕಂದರೆ ಫ್ಯೂಚರಲ್ಲಿ ನೀವು ಒಂದು ಡ್ರೈನೇಜ್ ಕಲೆಕ್ಷನ್ ಆಗಲಿ, ಹಾಗೆ ವಾಟರ್ ಕಲೆಕ್ಷನ್ ಆಗಿ ಪ್ರತಿಯೊಂದು ಮಾಡೋದಕ್ಕೆ ನಿಮಗೆ ಸೆಟಪ್ ಬ್ಯಾಕ್ ಬೇಕೇ ಬೇಕು ಸ್ನೇಹಿತರೆ. ಎಷ್ಟು ನೀವು ಸಫಿಷಿಯೆಂಟಾಗಿ ನೀವು ಸೆಟಪ್ ಬ್ಯಾಕ್ ಬಿಡ್ತೀರೋ ಅಷ್ಟೇ ಫ್ಯೂಚರಲ್ಲಿ ನಿಮಗೆ ಎದ್ರದ್ದು ತೊಂದರೆಗಳು ಆಗಂಗಿಲ್ಲ ಸ್ನೇಹಿತರೆ. ಏನಾದರೂ ಆದರೂ ನೀವು ಆರಾಮಾಗಿ ಮಾಡಿಸ್ಕೋಬೋದು. ಹಾಗಾಗಿ ನಾವಿಲ್ಲಿ ಮೂರು ಮೂರು ಫುಟ್ ಬಿಟ್ಟಿದ್ದೀವಿ ಥರ್ಟಿ ಬೈ ಫೋರ್ಟಿಯಲ್ಲಿ. ಹಾಗೆ ಮನೆ ಹಿಂದ್ಗಡೆ ಎರಡು ಫೀಟ್ ಬಿಟ್ಟ ಬಿಟ್ಟಿದ್ದೀವಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಟೋಟಲ್ ಆಗಿದ್ದು thirty forty west facing plot. ಹಾಗೆ ಈಗ ನಾ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇದು ಟೋಟಲ್ ಆಗಿ ನೀವು ಸ್ಟ್ಯಾಂಡರ್ಡ್ ಮಟೀರಿಯಲ್ ಹಾಗೆ ಕಟ್ಟಿದರೆ ನಿಮಗೆ ತೌಸಂಡ್ ಏಯ್ಟ್ ಹಂಡ್ರೆಡಲ್ಲಿ ಬಂದು ಬೀಳುತ್ತೆ. ಟೋಟಲ್ ಆಗಿ thousand eight hundred per square feet ನೀವು ಕಟ್ಬೋದು. ಸ್ಟ್ಯಾಂಡರ್ಡ್ ಮಟೀರಿಯಲ್ ವಿಕ್ಟ್ರಿಫೈಡ್ ಆಗಲಿ, ಗ್ರಾನೈಟ್ ಆಗಲಿ, ಪ್ರತಿಯೊಂದು ನೀವು ನೋಡಿ ಹಾಕಿದರೆ ಇದರಲ್ಲಿ ನಿಮಗೆ ಸ್ಟ್ಯಾಂಡರ್ಡ್ ಕಟ್ಟರೆ ನೀವೇ ತಂದು ನೀವೇ ಮಾಡಿಸಿದರೆ, ನೀವು ಬೇಕಾದರೆ ಇಂಜಿನಿಯರಿಗೆ ಸು ಇದು ಸೂಪರ್ವೈಸಿಂಗ್ ಕೊಡಿ, ಹಾಗೆ ನೀವು ಮಟೀರಿಯಲ್ ತಂದು ಕೊಟ್ಟರೆ ನಿಮ್ಮ ಫ್ಯೂಚರಲ್ಲಿ ಒಳ್ಳೆ ಒಳ್ಳೆ ಮಟೀರಿಯಲ್ ಹಾಕಿ ನೀವು ಮಾಡಿದರೂ ನಿಮಗೆ ತೌಸಂಡ್ ಏಯ್ಟ್ ಹಂಡ್ರೆಡ್ ಮೇಲ್ಗಡೆ ಒಂದು ರೂಪಾಯಿನೂ ಬರೋಂಗಿಲ್ಲ. ಎದಕ್ಕಂದರೆ ನಾವು ಪ್ರತಿ ನಾನು ಇಂಜಿನಿಯರು, ನಾನು ಇದು ಸಪೋಸ್ ನಾ ಮಾಡ್ತಾಯಿದ್ರೆ ನಾ ತೌಸಂಡ್ ಟೂ ಹಂಡ್ರೆಡ್ ಇಲ್ಲ sorry two thousand two hundred two thousand ಕೆಳಗಡೆ ನಾ ಯಾವತ್ತೂ ಯಾವುದೂ ಮಾಡ್ತಾಯಿಲ್ಲ. ಎದಕ್ಕಂದರೆ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ, ಪ್ರತಿಯೊಂದು ನಾವೇ ಬಂದು ನಿಂತು ಮಾಡಿಕೊಡೋದಕ್ಕೆ ನಾವೇ ಮಟೀರಿಯಲ್ಸ್ ತರೋದು ಎಲ್ಲ ನಾವು ಮಾಡ್ತೀವಲ್ಲ, ಅದಕ್ಕಾಗಿ ನಾವು two hundred rupees per square foot ನಾವು ತೊಗೊಂಡೇ ತೊಗೊತೀವಿ. ಎದಕ್ಕಂದರೆ ಅದು ಬಿಟ್ಟರೆ ನಮಗೇನು ಉಳಿಯಂಗಿಲ್ಲ. ಒಂದು ಮನೆಯಲ್ಲಿ ನಿಮಗೆ ಒಂದು ಐವತ್ತಿಂದ ಅರವತ್ತು ಸಾವಿರ ರೂಪಾಯಿ ಉಳಿಸೋದು ತುಂಬಾ ಕಷ್ಟದ ಕೆಲಸ ಇವಾಗಿನ ಇಂಜಿನಿಯರ್ಸ್ಗಳಿಗೆ. ಎದಕ್ಕಂದರೆ ಕಾಸ್ಟ್ ಪ್ರತಿದಿನ ಏರುತ್ತಾ ಇರುತ್ತೆ, ಏರುತ್ತಾ ಇರುತ್ತೆ, ಒಂದು ಇಳುತ್ತೆ ಒಂದು ಏರುತ್ತಾ ಇರುತ್ತೆ. ಅದಕ್ಕಾಗಿ ನಮಗೆ ಒಂದು ಮನೆಯಲ್ಲಿ ಕೂಡ ಏನೂ ಉಳಿಯಂಗಿಲ್ಲ. ಐವತ್ತು ಅರವತ್ತು ಸಾವಿರ ಎಲ್ಲ ಒಂದು ಲಕ್ಷನ ಗಳಿಸಿದ್ರೂ ಬ ಒಂದು ವರ್ಷಕ್ಕೆ ಮನೆ ಕಟ್ಟಿದ್ರೂ ನಾವು ಪ್ರತಿ ತಿಂಗಳು ನಿಮ್ಮ ಮನೆಗೆ ನಮ್ಗೆ ಬೀಳೋದು ಪ್ರತಿ ತಿಂಗಳ ಹತ್ತು ಸಾವಿರಗಳು ಅಷ್ಟೇ. ಅಂದರೆ ನೀವು ಮಂತ್ಲಿ ನಮಗೆ ಒಂದು ಹತ್ತು ಸಾವಿರ ಪೇಮೆಂಟ್ ಪ್ರಕಾರ ನಮಗೆ ಬೀಳುತ್ತೆ. ಎದಕ್ಕಂದರೆ ಇಂಜಿನಿಯರ್ಸದ್ದು ಭಾಳ ತುಂಬಾ ಕಷ್ಟದ ಕೆಲಸ ಇದೆ ಸ್ನೇಹಿತರೆ. ನಿಮ್ಗೆ ಅನ್ಸುತ್ತೆ ಇಂಜಿನಿಯರ್ ಗಳಿಸ್ತಾನಂತ, ಏನೂ ಗಳಿಸೋಕ್ಕಾಗಲ್ಲ. ಒಂದು ವರ್ಷ ನಿಮ್ಮ ಮನೆ ಕಟ್ಟಿದರೆ ಪ್ರತಿ ತಿಂಗಳ ನಮಗೆ ನೋಡಿ ಒಂದು ಲಕ್ಷ ನಾವು ಉಳಿಸಿದ್ರೆ ಪ್ರತಿ ತಿಂಗಳ ನಂಗೆ ಬೀಳೋದು ಬರೀ ಎಂಟರಿಂದ ಹತ್ತು ಸಾವಿರ. ಅದು ಪೇಮೆಂಟ್ ಪ್ರಕಾರ ಬೀಳುತ್ತೆ ಹೊರತು ಜಾಸ್ತಿ ಬೀಳೋಂಗಿಲ್ಲ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ. ಇದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾ ಪ್ಲ್ಯಾನ್ಗಳನ್ನ ತರ್ತಾ ಇರ್ತೀನಿ. ಮತ್ತೊಂದು ವಿಡಿಯೋಗೆ ಜಲ್ದಿ ಸಿಗೋಣ ಸ್ನೇಹಿತರೆ. Thank.